ಹಾಯ್, ಹಲೋ, ನಮಸ್ಕಾರ. Welcome back to my YouTube channel and another video. Dance Karnataka dance top six ಸ್ಪರ್ಧಿಗಳಲ್ಲಿ ಯಾರು ವಿನ್ನರ್ ಹಾಗೆ ರನ್ನರ್ ಅಪ್ ಆಗಿದ್ದಾರೆ ಹೇಳೋಕ್ಕಿಂತ ಮುಂಚೆ, Dance Karnataka dance big reality show ಅಂತಾನೆ ಹೇಳ್ಬೋದು ಜೀ ಕನ್ನಡದಲ್ಲಿ. ಹಾಗೆ ನಾಲ್ವರು ದಿಗ್ಗಜರು ಜಡ್ಜ್ಗಳಾಗಿದ್ರು, shivvanna, ಚಿನ್ನಿ ಮಾಸ್ಟರ್, ವಿಜಯ ರಾಘವೇಂದ್ರ ಹಾಗೆ rakshitha ಪ್ರೇಮ್ ಅವರು. ಈ ಬಾರಿ ಪವರ್ ಸ್ಟಾರ್ ಟ್ರೋಫಿ ಮುಡಿಗೆ ಗಿಟ್ಸ್ಕೊಂಡಿದ್ದವರು ಯಾರಂತ ನೋಡೋಣ ಬನ್ನಿ. ಹಾಗೆ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಸೀಸನ್ ಒಂಬತ್ತರಲ್ಲಿ ಆರು ಸ್ಪರ್ಧಿಗಳು ಫೈನಲಿಸ್ಟ್ ಆಗಿದ್ರು. ಕಾವ್ಯ ಶಶಾಂಕ್, ಕಂಟಿ ಜಾಹ್ನವಿ, ಗಗನ ಉಜ್ವಲ್, ಪ್ರಿಯಾ ಶಶಾಂಕ್, ಗಿಲ್ಲಿ ಅನಿಶಾ, ಶ್ರೀವಲ್ಲಿ ನಿತೀಶ್ ಇವರು ಟಾಪ್ ಸಿಕ್ಸ್ ಕಂಟೆಸ್ಟೆಂಟ್ ಆಗಿದ್ರು ಅಂತಾನೆ ಹೇಳ್ಬೋದು. ಹಾಗೆ ಇದರಲ್ಲಿ ಯಾರು ವಿನ್ನರ್ ಹಾಗೆ ರನ್ನರ್ ಅಪ್, ಸೆಕೆಂಡ್ ರನ್ನರ್ ಆಗಿದ್ದಾರೆ ಅಂದ್ರೆ, ವಿನ್ನರ್ ಟ್ರೋಫಿ ಗೆದ್ದುಕೊಂಡವರು ಕಾವ್ಯ ಶೈವ ಹಾಗೂ ಶಶಾಂಕ್ ಅವರಿಗೆ ಹದಿನೈದು ಲಕ್ಷ ರೂಪಾಯಿ ಕ್ಯಾಶ್ ಪ್ರೈಸ್ ನೀಡಲಾಗಿದೆ. ಹಾಗೆ second first runner up Nitish ಹಾಗೂ ಶ್ರೀವಲ್ಲಿ ಅವರಿಗೆ ಹತ್ತು ಲಕ್ಷ ರೂಪಾಯಿ ಕ್ಯಾಶ್ ಪ್ರೈಸ್ ನೀಡಲಾಗಿದೆ. ಜೊತೆಗೆ ಗಗನ ಹಾಗೂ ಉಜ್ವಲ್ ಜೋಡಿಗೆ ಒಂದು ಲಕ್ಷ ರೂಪಾಯಿ ಕ್ಯಾಶ್ ಪ್ರೈಸ್ ನೀಡಲಾಗಿದೆ. ಹಾಗೆ ಸೆಕೆಂಡ್ ರನ್ನರ್ ಅಪ್ ಆಗಿರುವ ಕಂಟಿ ಜಾಹ್ನವಿ ಅವರಿಗೂ ಒಂದು ಲಕ್ಷ ರೂಪಾಯಿ ಕ್ಯಾಶ್ ಪ್ರೈಸ್ ನೀಡಲಾಗಿದೆ ಅಂತಾನೆ ಹೇಳ್ಬೋದು. ಹಾಗೆ ಗಿಲ್ಲಿ ನಟ ಹಾಗೆ ಅನಿಶಾ ಅವರಿಗೂ ಕ್ಯಾಶ್ ಪ್ರೈಸ್ ಒಂದು ಲಕ್ಷ ರೂಪಾಯಿ ನೀಡಲಾಗಿದೆ. ಈ ಈ ಬಾರಿ ಪವರ್ ಸ್ಟಾರ್ ಟ್ರೋಫಿ ವಿನ್ ಆದವರು ಕಾವ್ಯ ಶೈವ ಹಾಗೂ ಶಶಾಂಕ್ ಅವರು. ಕಂಟಿ ಅವರಿಗೆ ಮೋಸ ಆಯ್ತಾ? ಎಲ್ಲರೂ ಕಂಟಿ ವಿನ್ ಆಗ್ತಾರೆ ಅಂದ್ಕೊಂಡಿದ್ರು, ಬಟ್ ಸೆಕೆಂಡ್ ರನ್ನರ್ ಅಪ್ ಆಗಿದ್ದಾರೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಹೇಳಿ. ಹಾಗೆ ನಿಮ್ಮ ಪ್ರಕಾರ ಈ ಬಾರಿ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಅಲ್ಲಿ ಯಾರು ವಿನ್ ಆಗಬೇಕಿತ್ತು ಕಮೆಂಟ್ ಮಾಡಿ. ಹಾಗೆ ಇನ್ ಮುಂದೆ ಸರಿಗಮ ಬರುತ್ತೆ, ನೋಡಿ ಎಂಜಾಯ್ ಮಾಡಿ.